ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸರ್ಕಾರ ಅನ್ನಭಾಗ್ಯ ಯೋಜನೆಯಲ್ಲಿ ಒಂದು ಪ್ರಮುಖವಾಗಿರುವಂತಹ ಬದಲಾವಣೆಯನ್ನ ಮಾಡಿದೆ. ಈ ಒಂದು ಬದಲಾವಣೆ ಕೆಲವರಿಗೆ ಅಂದ್ರೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಕೆಲವರಿಗೆ ಖುಷಿ ತರಬಹುದು, ಇನ್ನು ಕೆಲವರಿಗೆ ಅದೇ ಮುಂದುವರೆದಿದ್ರೆ ಚೆನ್ನಾಗಿರೋದು ಅಂತ ಅನ್ಸ್ಬೋದು. ಏನ್ ಬದಲಾವಣೆ ಅಂದ್ರೆ, ಸೊ ಏನು ಉಚಿತವಾಗಿ ಅಕ್ಕಿ ಬದಲಿಗೆ ಹಣವನ್ನ ಕೊಡ್ತಾ ಇದ್ರಲ್ಲ, ಸೊ ಒಬ್ಬರಿಗೆ ಮೂವತ್ತ ನಾಲ್ಕು ರೂಪಾಯಿ ಅಂತೆ ಹಣವನ್ನ ಕೊಡ್ತಾ ಇದ್ರಲ್ಲ, ಸೊ ಈ ಇನ್ ಮುಂದೆ ಆ ಒಂದು ಹಣವನ್ನ ಕೊಡೋದನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ. ಅದರ ಬದಲಿಗೆ ಅಕ್ಕಿಯನ್ನೇ ಕೊಡೋದಕ್ಕೆ ಹೆಚ್ಚುವರಿಯಾಗಿ ಐದು ಕೆಜಿ ಅಕ್ಕಿಯನ್ನ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಯಾವಾಗ್ಲಿಂದ ಈ ಒಂದು ಯೋಜನೆ ಜಾರಿಯಾಗುತ್ತೆ ಅಂದ್ರೆ ಯಾವ ತಿಂಗಳಿನಿಂದ ಈ ಒಂದು ಅಕ್ಕಿಯನ್ನ ಕೊಡೋದಕ್ಕೆ ಶುರು ಮಾಡ್ತಾರೆ ಎಲ್ಲಾನು ಕೂಡ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಈ ಬಿ ಪಿ ಎಲ್ ಕಾರ್ಡ್ ಗಳನ್ನ ವಾಪಸ್ ಕೊಡಬೇಕು, ಇಲ್ಲಾಂದ್ರೆ ದಂಡ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕೆ ಎಚ್ ಮುನಿಯಪ್ಪ ಅವರು ನಿನ್ನೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾರು ಬಿ ಪಿ ಎಲ್ ಕಾರ್ಡ್ ಅನ್ನ ವಾಪಸ್ ಕೊಡ್ಬೇಕು, ವಾಪಸ್ ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ನೆಕ್ಸ್ಟ್ ಅನ್ನಭಾಗ್ಯ ಯೋಜನೆಯ ಹಣದ ಬಗ್ಗೆ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಕಳೆದ ಮೂರು ನಾಲ್ಕು ತಿಂಗಳಿಂದ ಹಣ ಬಂದಿರ್ಲಿಲ್ವಲ್ಲ, ಸೊ ಅದು ಯಾವಾಗ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತಹ ಈ ಮೂರು ವಿಷಯದ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನೀವೇನಾದ್ರೂ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಈ ಒಂದು ವಿಡಿಯೋ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ, ಹಾಗೇನೆ ಒಂದು ಲೈಕ್ ಅನ್ನು ಕೊಡಿ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆಯ ಬಗ್ಗೆ ನೋಡೋಣ. ನಿನ್ನೆ ಅಂದ್ರೆ ಬುಧವಾರ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಒಂದು ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಆ ಒಂದು ಸುದ್ದಿಗೋಷ್ಠಿಯ ಮುಖಾಂತರ ಹಲವಾರು ವಿಷಯಗಳನ್ನ ಹಂಚ್ಕೊಂಡ್ರು. ಸೊ ಅದರಲ್ಲಿ ಈ ಒಂದು ವಿಷಯನ ಕೂಡ ಹಂಚ್ಕೊಂಡಿದ್ದಾರೆ. ಅನ್ನಭಾಗ್ಯ ಯೋಜನೆಯಲ್ಲಿ ಪ್ರಮುಖವಾಗಿರುವಂತಹ ಬದಲಾವಣೆಯನ್ನ ತಂದಿದ್ದಾರೆ. ಏನು ಅಂದ್ರೆ, ಇಷ್ಟು ದಿನ ಅಕ್ಕಿಯ ಬದಲಿಗೆ ಹಣವನ್ನ ಏನು ಕೊಡ್ತಾ ಇದ್ರು, ಈ ಒಂದು ಹಣವನ್ನ ಹಾಕೋದನ್ನ ಅಂದ್ರೆ ಡಿ ಬಿ ಟಿ ಮೂಲಕ ಹಣವನ್ನ ಹಾಕೋದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ತಾ ಇದ್ದಾರೆ. ಅದರ ಬದಲಿಗೆ ಅಂದ್ರೆ ಹಣದ ಬದಲಿಗೆ ಅಕ್ಕಿಯನ್ನೇ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಇನ್ ಮುಂದೆ ಡಿ ಬಿ ಟಿ ಮೂಲಕ ಅನ್ನಭಾಗ್ಯ ಯೋಜನೆಯಲ್ಲಿ ರಾಜ್ಯ ಸರ್ಕಾರದಿಂದ ಅಂದ್ರೆ ಕರ್ನಾಟಕ ಸರ್ಕಾರದಿಂದ ಹಣ ಬರೋದಿಲ್ಲ, ಕಂಪ್ಲೀಟ್ ಆಗಿ ನಿಮ್ಗೆ ಅಕ್ಕಿ ಸಿಗುತ್ತೆ. ಅಂದ್ರೆ ಕೇಂದ್ರ ಸರ್ಕಾರದಿಂದ ನಿಮ್ಗೆ ಐದ್ ಕೆಜಿ ಹಣ ಬರ್ತಾ ಇತ್ತು. ಸೊ ಈಗ ಆ ಈ ಮುಂಚೆ ಹೇಗೆ ಬರ್ತಿತ್ತು ಅಂದ್ರೆ ಕೇಂದ್ರ ಸರ್ಕಾರದಿಂದ ನಿಮ್ಗೆ ಐದು ಕೆಜಿ ಅಕ್ಕಿ ಸಿಗೋದು, ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಿಮ್ಗೆ ಐದು ಕೆಜಿ ಬದಲಿಗೆ ಹಣ ಸಿಗೋದು. ಅಂದ್ರೆ ಒಬ್ಬರಿಗೆ ಮೂವತ್ತ ನಾಲ್ಕು ರೂಪಾಯಿ ಅಂತೆ, ಒಂದು ಕೆಜಿಗೆ ಮೂವತ್ತ ನಾಲ್ಕು ರೂಪಾಯಿ ಅಂತೆ ಹಣ ಸಿಗೋದು. ಆದ್ರೆ ಇನ್ ಮುಂದೆ ಯಾವ ರೀತಿ ಆಗ್ತಾ ಇದೆ ಅಂದ್ರೆ, ಸೊ ಇಲ್ಲಿ ಕೇಂದ್ರ ಸರ್ಕಾರದಿಂದನೂ ಕೂಡ ಐದು ಕೆಜಿ ಅಕ್ಕಿ ಸಿಗುತ್ತೆ, ಹಾಗೇನೆ ಒಬ್ಬರಿಗೆ ಒಬ್ಬರಿಗೆ ಐದು ಕೆಜಿ ಅಕ್ಕಿ ಸಿಗುತ್ತೆ. ಹಾಗೇನೆ ರಾಜ್ಯ ಸರ್ಕಾರದಿಂದಾನು ಕೂಡ ನಿಮ್ಗೆ ಐದು ಕೆಜಿ ಒಬ್ಬರಿಗೆ ಅಕ್ಕಿ ಸಿಗುತ್ತೆ. ಟೋಟಲ್ ಆಗಿ ಪ್ರತಿ ತಿಂಗಳು ಪ್ರತಿ ವ್ಯಕ್ತಿಗೆ ಹತ್ತು ಕೆಜಿ ಅಕ್ಕಿ ಸಿಗುತ್ತೆ. ಸೊ ಹಾಗಾಗಿ ನಿನ್ನೆ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಸುದ್ದಿಗೋಷ್ಠಿಯನ್ನ ಮಾಡಿ ಇನ್ ಮುಂದೆ ಅಕ್ಕಿಯನ್ನೇ ಕೊಡೋದಕ್ಕೆ ಸರ್ಕಾರ ತೀರ್ಮಾನವನ್ನ ಮಾಡಿದೆ. ಸೊ ಹಾಗಾಗಿ ಇನ್ ಮುಂದೆ ಅಕ್ಕಿಯನ್ನೇ ಕೊಡ್ತೀವಿ ಅನ್ನುವಂತಹ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಸೊ ಹಾಗಾದ್ರೆ ಈ ಒಂದು ಅಕ್ಕಿಯನ್ನ ಯಾವಾಗ್ಲಿಂದ ಅಂದ್ರೆ ಯಾವ ತಿಂಗಳಿನಿಂದ ಕೊಡ್ತಾರೆ ಅಂತ ನೋಡೋದಾದ್ರೆ ಇದೇ ಫೆಬ್ರವರಿ ತಿಂಗಳಿನಿಂದಾನೇ ಕೊಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದೇ ಫೆಬ್ರವರಿ ತಿಂಗಳಿನಿಂದಲೇ ನಿಮ್ಗೆ ಅಕ್ಕಿ ಸಿಗುತ್ತೆ. ಅಂದ್ರೆ ಈ ತಿಂಗಳು ಕೊಡೋದಿಲ್ಲ, ನಿಮ್ಗೆ ಮುಂದಿನ ತಿಂಗಳು ಅಂದ್ರೆ ಮಾರ್ಚ್ ತಿಂಗಳಿನಲ್ಲಿ ಫೆಬ್ರವರಿ ತಿಂಗಳದ್ದು ಸೇರಿಸಿ ನಿಮ್ಗೆ ಮಾರ್ಚ್ ತಿಂಗಳದ್ದು ಸೇರಿಸಿ ಎರಡು ತಿಂಗಳದ್ದು ಸೇರಿಸಿ ನಿಮ್ಗೆ ಮಾರ್ಚ್ ನಲ್ಲಿ ಕೊಡ್ತಾರೆ. ಅಂದ್ರೆ ಫೆಬ್ರವರಿ ತಿಂಗಳು ಮತ್ತೆ ಮಾರ್ಚ್ ತಿಂಗಳು ಎರಡೂ ಸೇರಿಸಿ ನಿಮ್ಗೆ ಮುಂದಿನ ತಿಂಗಳು ಅಂದ್ರೆ ಮಾರ್ಚ್ ನಲ್ಲಿ ಒಟ್ಟಿಗೆ ಎರಡು ತಿಂಗಳ ಅಕ್ಕಿಯನ್ನ ಕೊಡ್ತಾರೆ. ಹಾಗಾಗಿ ಇನ್ ಮುಂದೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಪ್ರತಿ ವ್ಯಕ್ತಿಗೆ ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಹಾಗೇನೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಐದು ಕೆಜಿ, ಒಟ್ಟಾರೆಯಾಗಿ ಒಬ್ಬರಿಗೆ ಹತ್ತು ಕೆಜಿ ಅಕ್ಕಿ ಪ್ರತಿ ತಿಂಗಳು ಸಿಗ್ತಾ ಇದೆ. ಸೊ ನಾನು ಮೊದಲೇ ಹೇಳಿದಾಗೆ ಇದು ಕೆಲವರಿಗೆ ಖುಷಿ ತರಬಹುದು, ಇನ್ನು ಕೆಲವರಿಗೆ ಆ ಹಣವನ್ನೇ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ಬೋದು. ಸೊ ನಿಮ್ಗೆ ಏನು ಅಕ್ಕಿ ಬೇಕಾ ಅಥವಾ ಹಣ ಬೇಕಿತ್ತಾ ಕಾಮೆಂಟ್ ಮುಖಾಂತರ ತಿಳಿಸಿ. ಓಕೆ, ನೆಕ್ಸ್ಟ್ ಈಗ ಅನ್ನಭಾಗ್ಯ ಯೋಜನೆಯ ಏನು ಅಕ್ಕಿ ಬದಲಿಗೆ ಹಣವನ್ನ ಕೊಡ್ತಾ ಇದ್ರಲ್ಲ, ಸೊ ಅದ್ರ ಬಗ್ಗೆ ಏನು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಹಣ ಸ್ಟಾಪ್ ಆಗಿತ್ತಲ್ಲ, ಇದು ಯಾವಾಗ ಬರುತ್ತೆ ಅಥವಾ ಬರುತ್ತಾ ಅಥವಾ ಏನು ಅಂತ ಅದ್ರ ಬಗ್ಗೆ ಕೂಡ ಇಲ್ಲಿ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ ಆಹಾರ ಸಚಿವರು. ಅದನ್ನ ನಿಮ್ಗೆ ಮುಂದೆ ಹೇಳ್ತೀನಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲೆಕ್ಷನ್ ನ ಗೆದ್ಮೇಲೆ ಕೇಂದ್ರ ಸರ್ಕಾರದ ಹತ್ರ ಹೋದ್ರು ಅಕ್ಕಿಯನ್ನ ಕೇಳೋದಕ್ಕೆ, ಅಂದ್ರೆ ನಮ್ಗೆ ಅಕ್ಕಿಯನ್ನ ಕೊಡಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇನ್ನೂ ಐದು ಕೆಜಿ ಹೆಚ್ಚುವರಿಯಾಗಿ ನಾವು ಅಕ್ಕಿಯನ್ನ ಕೊಡ್ತೀವಿ ಅಂತ ಕೇಳ್ಕೊಂಡ್ರು. ಬಟ್ ಆ ಒಂದು ಟೈಮಲ್ಲಿ ದಾಸ್ತಾನು ಇರ್ಲಿಲ್ಲ ಅನ್ನುವಂತ ಕಾರಣಕ್ಕೆ ಕೇಂದ್ರ ಸರ್ಕಾರ ಅಕ್ಕಿಯನ್ನ ಕೊಡೋದಕ್ಕೆ ಒಪ್ಪಿರ್ಲಿಲ್ಲ. ಅದಾದ್ಮೇಲೆ ಸ್ವಲ್ಪ ತಿಂಗಳುಗಳ ನಂತರ ಅಥವಾ ಅಥವಾ ಒಂದು ವರ್ಷದ ನಂತರನೇ ಅಂದ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಂದು ಮೂರ ನಾಲ್ಕು ತಿಂಗಳ ಹಿಂದೆ ನಮ್ಮ ಹತ್ರ ಈಗ ಅಕ್ಕಿ ದಾಸ್ತಾನು ಇದೆ, ನೀವು ಅಕ್ಕಿಯನ್ನ ತಗೋಬಹುದು ಅಂತ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕೇಳ ಅಂದ್ರೆ ಒಂದು ಮನವಿಯನ್ನ ಮಾಡಿತ್ತು, ಒಂದು ಆ ಲೆಟರ್ ಅನ್ನು ಕೂಡ ಕಳಿಸಿತ್ತು ಅಂತಾನೆ ಹೇಳ್ಬೋದು. ಸೊ ಅದಾದ್ಮೇಲೆ ರಾಜ್ಯ ಸರ್ಕಾರ ಅಕ್ಕಿಯನ್ನ ತಗೊಳ್ಳೋದಕ್ಕೆ ರೆಡಿ ಇರ್ಲಿಲ್ಲ. ಫಸ್ಟ್ ಅವರು ಕೊಡೋದಕ್ಕೆ ರೆಡಿ ಇರ್ಲಿಲ್ಲ ಕೇಂದ್ರ ಸರ್ಕಾರ. ಅದಾದ್ಮೇಲೆ ಆ ಕೇಂದ್ರ ಸರ್ಕಾರ ಕೊಡ್ತೀವಿ ಅಂದ್ರು ರಾಜ್ಯ ಸರ್ಕಾರ ತಗೊಳ್ಳೋದಕ್ಕೆ ರೆಡಿ ಇರ್ಲಿಲ್ಲ ಒಂದು ಮೂರು ನಾಲ್ಕು ತಿಂಗಳುಗಳ ಹಿಂದೆ. ಸೊ ಈಗ ರಾಜ್ಯ ಸರ್ಕಾರ ಆ ತಗೊಳ್ಳೋದಕ್ಕೆ ಒಪ್ಪಿ ಒಪ್ಪಿದೆ, ಕೇಂದ್ರ ಸರ್ಕಾರ ಅಕ್ಕಿಯನ್ನ ಕೊಡೋದಕ್ಕೂ ಕೂಡ ಒಪ್ಪಿದೆ. ಸೊ ಹೀಗಾಗಿ ಇನ್ ಮುಂದೆ ಅಕ್ಕಿಯನ್ನೇ ಕೊಡೋದಕ್ಕೆ ಇಲ್ಲಿ ತೀರ್ಮಾನವನ್ನ ಮಾಡಿದ್ದಾರೆ. ಕೆಲವು ತಿಂಗಳುಗಳ ಹಿಂದೆ ಪ್ರಹ್ಲಾದ್ ಜೋಶಿ ಅವರು, ಅಂದ್ರೆ ಕೇಂದ್ರದ ಆಹಾರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಕರ್ನಾಟಕ ರಾಜ್ಯ ಸರ್ಕಾರದ ಆಹಾರ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪ ಅವ್ರನ್ನ ಭೇಟಿ ಮಾಡಿ, ಎರಡ್ ಸಾರಿ ಭೇಟಿ ಮಾಡಿ ನಾವು ಅಕ್ಕಿಯನ್ನ ಕೊಡೋದಕ್ಕೆ ರೆಡಿ ಇದೀವಿ ಅಂತ ಹೇಳಿದ್ರು, ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ರಾಜ್ಯ ಸರ್ಕಾರ ಅಕ್ಕಿಯನ್ನ ತಗೊಳ್ಳೋದಕ್ಕೆ ಒಪ್ಪಿರ್ಲಿಲ್ಲ, ಸೊ ಮನಸ್ಸು ಮಾಡಿರ್ಲಿಲ್ಲ. ಆದ್ರೆ ಈಗ ಮನಸ್ಸು ಮಾಡಿದೆ, ಒಪ್ಪಿದೆ ಅಂತಾನೆ ಹೇಳ್ಬೋದು. ಸೊ ಈಗ ಪ್ರತಿ ತಿಂಗಳಿಗೆ ಎರಡು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಮೆಟ್ರಿಕ್ ಟನ್. ಹಾಗೇನೆ ವರ್ಷಕ್ಕೆ ಎಷ್ಟು ಬೇಕಾಗುತ್ತೆ ಅಂದ್ರೆ ಇಪ್ಪತ್ತ ಏಳು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಮೆಟ್ರಿಕ್ ಟನ್ ಅನ್ನ ಅಕ್ಕಿಯನ್ನ ಕೊಡೋದಕ್ಕೆ ಇಲ್ಲಿ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನ ನೀಡಿದೆ. ಸೊ ಈ ರೀತಿಯಾಗಿ ಹಣದ ಬದಲಿಗೆ ಅಕ್ಕಿಯನ್ನ ಕೊಡೋದ್ರಿಂದ ಸರ್ಕಾರಕ್ಕೆ ಲಾಭ ಆಗುತ್ತೆ. ಲಾಭ ಅಂದ್ರೆ ಉಳಿತಾಯ ಆಗುತ್ತೆ. ಎಷ್ಟು ಉಳಿತಾಯ ಆಗುತ್ತೆ ಅಂದ್ರೆ ಸುಮಾರು ನೂರ ಅರವತ್ತರಿಂದ ನೂರ ತೊಂಬತ್ತು ಕೋಟಿವರೆಗೂ ಹಣ ಉಳಿತಾಯ ಆಗುತ್ತೆ. ಹೇಗೆ ಅಂದ್ರೆ ಕೇಂದ್ರ ಸರ್ಕಾರ ಒಂದು ಕೆಜಿಗೆ ಇಪ್ಪತ್ತ ಎರಡು ಪಾಯಿಂಟ್ ಐದು ಸೊನ್ನೆ ಅಂದ್ರೆ ಇಪ್ಪತ್ತ ಎರಡೂವರೆ ರೂಪಾಯಿಗೆ ಒಂದು ಕೆಜಿಗೆ ಅಕ್ಕಿಯನ್ನ ಕೊಡುತ್ತೆ, ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಕೊಡುತ್ತೆ. ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಪೆನ್ಸಸ್ ಎಲ್ಲ ಸೇರಿದ್ರೆ ಒಂದು ಕೆಜಿಗೆ ಇಪ್ಪತ್ತೈದು ರೂಪಾಯಿ ಆಗ್ಬೋದು. ಕೇಂದ್ರ ಸರ್ಕಾರ ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಕೊಡುವಂತಹ ಒಂದು ಕೆಜಿ ಅಕ್ಕಿ ಬೆಲೆ ಎಲ್ಲ ಖರ್ಚೆಲ್ಲ ಸೇರಿ ಒಂದು ಕೆಜಿಗೆ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಆದ್ರೆ ಇಲ್ಲಿ ರಾಜ್ಯ ಸರ್ಕಾರ ಡಿ ಬಿ ಟಿ ಮೂಲಕ ಹಣ ಹಾಕ್ತಿರೋದು ಎಷ್ಟು? ಒಂದು ಕೆಜಿಗೆ ಮೂವತ್ತ ನಾಲ್ಕು ರೂಪಾಯಿ. ಸೊ ಹಾಗಾಗಿ ಇಲ್ಲಿ ಸಾಕಷ್ಟು ಉಳಿತಾಯ ಆಗುತ್ತೆ. ಈ ಒಂದು ಅಕ್ಕಿಯನ್ನ ಕೊಡೋದ್ರಿಂದ, ಹಣದ ಬದಲಿಗೆ ಅಕ್ಕಿಯನ್ನ ಕೊಡೋದ್ರಿಂದ ಸಾಕಷ್ಟು ಉಳಿತಾಯ ಆಗುತ್ತೆ. ಸುಮಾರು ನೂರ ಅರವತ್ತರಿಂದ ನೂರ ತೊಂಬತ್ತು ಕೋಟಿ ರೂಪಾಯಿಗಳು ಉಳಿತಾಯ ಆಗುತ್ತೆ ರಾಜ್ಯ ಸರ್ಕಾರಕ್ಕೆ. ಈ ಒಂದು ಬದಲಾವಣೆಯನ್ನ ಸರ್ಕಾರ ಅಂದ್ರೆ ರಾಜ್ಯ ಸರ್ಕಾರ ಬಹಳಷ್ಟು ದಿನಗಳ ಹಿಂದೆ ಅಥವಾ ಬಹಳಷ್ಟು ತಿಂಗಳುಗಳ ಹಿಂದೆನೆ ಮಾಡ್ಬೇಕಿತ್ತು ಮಾಡ್ಬೇಕಿತ್ತು. ಆವಾಗ ಹಣ ಉಳಿತಾಯ ಆಗೋದು, ಆಗ್ಲಿಂದನೂ ಕೂಡ ಹಣ ಉಳಿತಾಯ ಆಗೋದು. ಬಟ್ ಸರ್ಕಾರ ಮನಸ್ಸು ಮಾಡ್ಲಿಲ್ಲ, ಯಾಕೆ ತಗೊಳ್ಳೋದಕ್ಕೆ ತೀರ್ಮಾನವನ್ನ ಮಾಡ್ಲಿಲ್ವೋ ಗೊತ್ತಿಲ್ಲ. ಸೊ ಫೈನಲ್ ಆಗಿ ಇವಾಗ ಲೇಟ್ ಆದ್ರೂ ಕೂಡ ಲೇಟೆಸ್ಟ್ ಆಗಿ ಅಂತ ಹೇಳ್ತಾರಲ್ಲ, ಸೊ ಆ ರೀತಿಯಾಗಿ ಅಕ್ಕಿಯನ್ನ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ ಹಣದ ಬದಲಿಗೆ. ಓಕೆ, ನೆಕ್ಸ್ಟ್ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಬದಲಿನ ಹಣದ ಬಗ್ಗೆ ನೋಡೋಣ. ಅಂದ್ರೆ ಒಂದು ಮೂರು ನಾಲ್ಕು ತಿಂಗಳುಗಳಿಂದ ಹಣ ಬರ್ಬೇಕಿತ್ತಲ್ಲ, ಅದೇನಾದ್ರೂ ಬರುತ್ತಾ ಇಲ್ವಾ ಅಥವಾ ಅಥವಾ ಅದನ್ನೇ ಮುಚ್ಚಾಕ್ಬಿಡ್ತಾರ ಏನು ಅಂತ ಕೆಲವರಿಗೆ ಡೌಟ್ ಇರುತ್ತೆ. ಯಾಕಂದ್ರೆ ಅಕ್ಕಿಯನ್ನ ಕೊಡ್ತೀವಿ ಅಂದಾಗ ಹಣ ಬರ್ತಾ ಇಲ್ವಾ ಅಂತ ಸಹಜವಾಗಿ ಡೌಟ್ ಬರುತ್ತೆ. ಆ ರೀತಿಯಾಗಿ ಏನು ಬರ್ದೇ ಇರೋದಿಲ್ಲ. ಇಲ್ಲಿ ಆಹಾರ ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಏನು ಮೂರು ತಿಂಗಳ ಹಣ ಬರಬೇಕು, ನವೆಂಬರ್ ಮತ್ತೆ ಡಿಸೆಂಬರ್ ಹಾಗೇನೆ ಜನವರಿ ತಿಂಗಳ ಹಣವನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಫೆಬ್ರವರಿ ತಿಂಗಳು ಏನು ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ ಹಣದ ಬದಲಿಗೆ. ಈ ಫೆಬ್ರವರಿ ತಿಂಗಳು ಬಿಟ್ರೆ ಜನವರಿ ತಿಂಗಳವರೆಗೂ ನಾವು ಡಿ ಬಿ ಟಿ ಮೂಲಕ ಹಣವನ್ನ ಹಾಕ್ತೀವಿ, ಮೂರು ತಿಂಗಳ ಹಣವನ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಇದನ್ನ ಯಾವಾಗ ಯಾವ ದಿನದ ಒಳಗಡೆ ಬರುತ್ತೆ ಅಂತ ಹೇಳಿದ ಹೇಳಿದ್ದಾರೆ ಅಂದ್ರೆ ಒಂದು ವಾರದ ಒಳಗಡೆ ಡಿ ಬಿ ಟಿ ಮೂಲಕ ಬರುತ್ತೆ ಅಂತ ಹೇಳಿದ್ದಾರೆ. ಒಂದು ವಾರದ ಒಳಗಡೆ ಒಟ್ಟಿಗೆ ಬರೋದಿಲ್ಲ, ಒಂದು ದಿನ ಆದ್ಮೇಲೆ ಒಂದು ಕಂತು ಬರುತ್ತೆ ಅಂತಾನೆ ಹೇಳ್ಬೋದು. ಒಂದು ವಾರ ಅಂತ ಹೇಳ್ತಾರೆ, ಬಟ್ ಅದು ಟೈಮ್ ಹಿಡಿಯುತ್ತೆ. ನಿಮ್ಗೆ ಒಂದೇ ವಾರದಲ್ಲಿ ಬಿಡುಗಡೆ ಆಗುತ್ತಾ ಇಲ್ವಾ ಅನ್ನುವಂಥದ್ದನ್ನ ವೇಟ್ ಮಾಡಿ ನೋಡ್ಬೇಕು. ಬಟ್ ಆಹಾರ ಸಚಿವರು ಹೇಳಿರುವಂತ ಮಾಹಿತಿ ಪ್ರಕಾರ ಆ ಒಂದು ವಾರದ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ಅದು ಟೈಮ್ ಹಿಡಿಯುತ್ತೆ, ಎಲ್ಲಾ ಕಂತುಗಳು ಒಂದು ವಾರದ ಒಳಗಡೆ ಬರೋದಿಲ್ಲ, ಟೈಮ್ ತಗೊಳುತ್ತೆ. ಈ ಈ ತಿಂಗಳು ಅಥವಾ ಮಾರ್ಚ್ ತಿಂಗಳು ಪೂರ್ತಿ ಟೈಮ್ ತಗೊಳುತ್ತೆ ಅಂತಾನೆ ಹೇಳ್ಬೋದು. ಓಕೆ, ನೆಕ್ಸ್ಟ್ ಮುಂದಿನ ಟಾಪಿಕ್ ಬಗ್ಗೆ ನೋಡೋದಾದ್ರೆ ಬಿ ಪಿ ಎಲ್ ಕಾರ್ಡ್ ಗಳನ್ನ ವಾಪಸ್ ಕೊಡ್ಬೇಕು, ಇಲ್ದಿದ್ರೆ ದಂಡ ಬೀಳುತ್ತೆ ಅಂತ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು, ಅಥವಾ ಮನವಿಯನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು, ಏನ್ ಬೇಕಾದ್ರೂ ಅನ್ಕೋಬಹುದು. ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಕೆ ಎಚ್ ಮುನಿಯಪ್ಪ ಅವರು ಈ ಒಂದು ಮಾಹಿತಿಯನ್ನು ಕೂಡ ಹೇಳಿದ್ದಾರೆ. ಬಿ ಪಿ ಎಲ್ ಕಾರ್ಡ್ ಅಂದ್ರೆ ಅನರ್ಹರು ಯಾರು ಬಿ ಪಿ ಎಲ್ ಕಾರ್ಡ್ ಅನ್ನ ಇಟ್ಕೊಂಡಿದ್ದೀರಾ ಅವರು ವಾಪಸ್ ಕೊಡಬೇಕು ನಮ್ಗೆ, ಅಂದ್ರೆ ಆಹಾರ ಇಲಾಖೆಗೆ ವಾಪಸ್ ಕೊಡ್ಬೇಕು, ಇಲ್ಲ ಇಲ್ಲ ಅಂದ್ರೆ ದಂಡ ಬೀಳುತ್ತೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅನರ್ಹರು ಬಿ ಪಿ ಎಲ್ ಕಾರ್ಡ್ ನ ಇಟ್ಕೊಂಡಿದ್ರೆ ಸ್ವತಃ ಅವರೇ ವಾಪಸ್ ಕೊಡಬೇಕು. ಅವರಿಗೆ ನಾವು ಟೈಮ್ ಕೊಡ್ತೀವಿ, ಅಂದ್ರೆ ಆ ಒಂದು ಬಿ ಪಿ ಎಲ್ ಕಾರ್ಡ್ ಗಳನ್ನ ಆ, ವಾಪಸ್ ಕೊಡೋದಕ್ಕೆ ನಾವು ಅವ್ರಿಗೆ ಟೈಮ್ ಕೊಡ್ತೀವಿ. ಒಂದು ವಾರದ ಒಳಗಡೆ ಇದ್ರ ಬಗ್ಗೆ ನಾವು ಜಾಹೀರಾತು ಅಂದ್ರೆ ಅಡ್ವರ್ಟೈಸ್ಮೆಂಟ್ ಅನ್ನ ನೀಡ್ತೀವಿ. ಸೊ ಅವ್ರಿಗೆ ಕಾಲಾವಕಾಶನೂ ಕೂಡ ಕೊಡ್ತೀವಿ ತಂದು ಕೊಡೋದಕ್ಕೆ, ಒಂದ್ ತಿಂಗಳು, ಎರಡ್ ತಿಂಗಳು, ಮೂರ್ ತಿಂಗಳು ಈ ರೀತಿಯಾಗಿ ಟೈಮ್ ಅನ್ನು ಕೂಡ ನಾವು ಕೊಡ್ತೀವಿ ವಾಪಸ್ ಕೊಡೋದಕ್ಕೆ ಅನರ್ಹ ಬಿ ಪಿ ಎಲ್ ಕಾರ್ಡ್ ಗಳನ್ನ. ಅಂದ್ರೆ ಯಾರು ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿರ್ತಾರೆ, ಅಥವಾ ಯಾರು ಶ್ರೀಮಂತರಾಗಿರ್ತಾರೆ, ಅಥವಾ ಯಾರು ಫೈನಾನ್ಸಿಯಲಿ ಸ್ಟ್ರಾಂಗ್ ಇರ್ತಾರೆ, ಅಂದ್ರೆ ಆರ್ಥಿಕವಾಗಿ ಸಬಲರು ಯಾರಿರ್ತಾರೆ, ಅವರೇನಾದ್ರೂ ಬಿ ಪಿ ಎಲ್ ಕಾರ್ಡ್ ಗಳನ್ನ ಇಟ್ಕೊಂಡಿದ್ರೆ, ಅಂದ್ರೆ ಅನರ್ಹರು ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅನರ್ಹರು ಯಾರು ಬಿ ಪಿ ಎಲ್ ಕಾರ್ಡ್ ಗಳನ್ನ ಇಟ್ಕೊಂಡಿದ್ದಾರೆ, ಸೊ ಅಂತವ್ರು ವಾಪಸ್ ಕೊಡ್ಬೇಕು ಅನ್ನುವಂತಹ ಮನವಿಯನ್ನು ಮನವಿಯನ್ನ ಮಾಡಿದ್ದಾರೆ, ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳಿದ್ದಾರೆ. ಒಂದ್ ವೇಳೆ ಅವ್ರೇನಾದ್ರೂ ನಾವು ಕೊಡುವಂತಹ ಕಾಲಾವಕಾಶದ ಒಳಗಡೆ ನಾವು ಟೈಮ್ ಕೊಟ್ಟಿರ್ತೀವಿ, ಆ ಒಂದು ಟೈಮ್ ಒಳಗಡೆ ಏನಾದ್ರೂ ಅವರು ವಾಪಸ್ ಬಿ ಪಿ ಎಲ್ ಕಾರ್ಡ್ ಗಳನ್ನ ವಾಪಸ್ ಕೊಟ್ಟಿಲ್ಲ ಅಂದ್ರೆ ಪಂಚಾಯಿತಿ ಮಟ್ಟದಲ್ಲಿ ಅನರ್ಹ ಬಿ ಪಿ ಎಲ್ ಕಾರ್ಡ್ ಪತ್ತೆ ಮಾಡುವುದು ಪತ್ತೆ ಮಾಡೋದಕ್ಕೆ ಅಭಿಯಾನ ನಡೆಸ್ತೀವಿ. ಆ ಒಂದು ಅಭಿಯಾನದಲ್ಲಿ ಆ ಒಂದು ಟೈಮ್ ಅಲ್ಲಿ ಏನಾದ್ರೂ ಅನರ್ಹ ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡಿರೋದು ಗೊತ್ತಾದ್ರೆ, ವಾಪಸ್ ಕೊಟ್ಟಿಲ್ಲ ಅನ್ನುವಂಥದ್ದು ಗೊತ್ತಾದ್ರೆ ನಾವು ದಂಡವನ್ನ ಹಾಕ್ತೀವಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೂಡ ಕೆ ಎಚ್ ಮುನಿಯಪ್ಪ ಅವರು ಕೊಟ್ಟಿದ್ದಾರೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನುವಂಥದ್ದನ್ನ ವೆಯ್ಟ್ ಮಾಡಿ ನೋಡ್ಬೇಕು. ಸೊ ಇಲ್ಲಿ ಮನವಿ ಮಾಡಿದ ತಕ್ಷಣ ಅಥವಾ ಎಚ್ಚರಿಕೆ ಕೊಟ್ಟ ತಕ್ಷಣ ಎಲ್ಲರೂ ಕೂಡ ಬಿ ಪಿ ಎಲ್ ಕಾರ್ಡ್ ಗಳನ್ನ ತಂದು ಕೊಡೋದಿಲ್ಲ. ಅಂದ್ರೆ ಎಲ್ಲರೂ ಹೀಗೆ ಮಾಡ್ತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ, ವಾಪಸ್ ಕೊಡುವಂತವ್ರು ಇರ್ತಾರೆ. ಎಚ್ಚರಿಕೆಯನ್ನು ಕೊಟ್ಟ ಮೇಲೆ, ಅಡ್ವರ್ಟೈಸ್ಮೆಂಟ್ ಅನ್ನು ಕೊಟ್ಟ ಮೇಲೆ ವಾಪಸ್ ಕೊಡುವಂತವ್ರು ಇರ್ತಾರೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ವಾಪಸ್. ಹಂಡ್ರೆಡ್ ಪರ್ಸೆಂಟ್ ಏನು ಈಗ ಫೇಕ್ ಬಿ ಪಿ ಎಲ್ ಅಂದ್ರೆ ಅನರ್ಹ ಬಿ ಪಿ ಎಲ್ ಕಾರ್ಡ್ ಇದಾವೆ, ಅದನ್ನೆಲ್ಲ ವಾಪಸ್ ಕೊಡ್ತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಇವರು ಕೊಟ್ಟಿರುವಂತಹ ಎಚ್ಚರಿಕೆ ಮೇಲೆ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನುವಂಥದ್ದನ್ನ ವೆಯ್ಟ್ ಮಾಡಿ ನೋಡೋಣ. ನೆಕ್ಸ್ಟ್ ಯೂಸ್ಫುಲ್ ವಿಡಿಯೋ ಜೊತೆ ಸಿಗ್ತೀನಿ. Thank you for watching.